ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜೈ ಹನುಮಾನ್ ಸಂಘ ಕಣ್ಮುಸ್ ಮತ್ತು ಕಣ್ಮುಸ್ ಗ್ರಾಮಸ್ಥರಿಂದ ಪತ್ರಿಕಾಗೋಷ್ಠಿ ಮಾಡಲಾಗಿದೆ. ಸೋಮಯ್ಯ ಶಿವಯ್ಯ ಮಠಪತಿ ಮತ್ತು ಶರಣಯ್ಯ ಸ್ವಾಮಿ ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ, ಪ್ರತಿ ವರ್ಷ ಪದ್ಧತಿ ಈ ವರ್ಷವೂ ಕೂಡ ದಿನಾಂಕ 13/9/2025ರಂದು ಜೈ ಹನುಮಾನ್ ಭಜನಾ ಸಂಘ ಕಣ್ಮುಸ ಗ್ರಾಮಸ್ಥರಿಂದ ಶ್ರಾವಣ ಮಾಸ ಮುಕ್ತಾಯ ಸಮಾರಂಭ ಗುಲ್ಬರ್ಗಾ ಹಾಗೂ ಬೀದರ್ ಜಿಲ್ಲೆಯ ಶಿವ ಭಜನೆ ಸಂಘದ ಶ್ರೀ ಚನ್ನಮಲ್ಲೇಶ್ವರ ಭಜನಾ ಸಂಘ ಕೊಹಿನೂರ್ ಹಾಗೂ ಜೈ ಹನುಮಾನ್ ಭಜನಾ ಸಂಘ ಜನವಾಡ ಮತ್ತು ಎಲ್ಲ ಕಲಾವಿದರಿಗೆ, ಗ್ರಾಮಸ್ಥರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಸೋಮಯ್ಯ ಶಿವಯ್ಯ ಮಠಪತಿ, ಶರಣಯ್ಯ ರವಣಯ್ಯ ಸ್ವಾಮಿ, ಶಾಂತಪ್ಪ ಮೆಂತೆ, ದತ್ತಾತ್ರೇಯ ಬೋಧನ್, ಶಶಿಕಾಂತ್ ಕಾಳೆ, ರಾಜ್ಕುಮಾರ್ ಆಳಂಗಿ, ರಾಜಪ್ಪ ಕೋಲ್ಡಿ, ಮಹೇಂದ್ರ ಪಾಟೀಲ್, ಶಿವಕುಮಾರ್ ಬಿರಾದರ್, ಮಲ್ಲಿನಾಥ ಸುತಾರ್, ಅಂಬಾರಾಯ್ ಮೆಂತೆ, ಬಾಬುರಾವ್ ಪಾಟೀಲ್ ಮತ್ತು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಭುಗೌಡ, Satellite TV news, Aland.
ತಪ್ಪಲಾರದೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಚ್ಚಿನ ಜನಜಾಗೃತಿ, ಸಂಘಗಳ ಜಾಗೃತಿ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶದಿಂದ ಈ ನಮ್ಮ ಕಣಮಸ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣದ ಈಗಾಗಲೇ ಹೆಂಗಪ್ಪ ಅಂತಂದ್ರೆ ಬಹಳಷ್ಟು ನಮ್ಮ ಭಜನಾ ಸಂಘಗಳು ಹಿಂದುಳಿತಾ ಇವೆ. ಅದಕ್ಕಾಗಿ ಮುಂದುಗಡೆ ತರಬೇಕೆನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಕಣಮಸ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಸದ್ಭಕ್ತಾದಿಗಳು ಎಲ್ಲರೂ ಕಣಮಸ್ ಗ್ರಾಮಕ್ಕ ಶಿವಭಜನಾ ಸಂಘದವರಾಗಲಿ ಹಾಗೂ ಹರಿಭಜನಾ ಸಂಘದವರಾಗಲಿ, ಎಲ್ಲಾ ಭಜನಾ ಸಂಘದವರು ಕಣಮಸ್ ಗ್ರಾಮಕ್ಕ ಶನಿವಾರ 13ನೇ ತಾರೀಕಿನ ದಿವಸದಿಂದ ತಾವು 12ರಿಂದ 1 ಗಂಟೆವರೆಗೆ ತಾವು ದಯಮಾಡಿ ಎಲ್ಲಾ ಭಕ್ತಾದಿಗಳು ಆಗಮಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಹೆಸರ ಸೋಮಯ್ಯ ಶಿವಯ್ಯ ಮಠಪತಿ, ಭಜನಾ ಸಂಘದ ಗಾಯಕರು, ಜೈ ಹನುಮಾನ್ ಭಜನಾ ಸಂಘ ಕಣಮಸ್.